ತಮ್ಮ ಹೆಸರು ಸರ್?
ಅಯ್ಯೂಬ್ ಖಾನ್ ಎಂ ಪಠಾಣ್.
ಪಟೇಲ್. ಇವತ್ತು ನಿಮ್ಮ ಬಂಕಾಪುರದಲ್ಲಿ ಪುರಸಭೆಯಲ್ಲಿ ಪೌರ ಕಾರ್ಮಿಕರಿಗೆ ಹೆಪಟೈಟಿಸ್ ಬಿ ಅಂದರೆ ಮುಂದೆ ಅವರಿಗೆ ಬಿಳೆ ಕಾಮಿನಿ ಬರಬಾರ್ದು ಅನ್ನೋದಕ್ಕೆ ವ್ಯಾಕ್ಸಿನೇಷನ್ ಇಲ್ಲಿ ಚೀಫ್ ಆಫೀಸರು ಮತ್ತು DHO officer ಮತ್ತು ಕಮಿಷನರ್ ಕಡೆಯಿಂದ ಆರ್ಡರ್ ಬಂದಿದ್ದಕ್ಕೆ ಇಲ್ಲಿ ವ್ಯಾಕ್ಸಿನೇಷನ್ ನಡೀತಿದೆ ಪೌರ ಕಾರ್ಮಿಕರಿಗೆ. ತಮ್ಮ ಖುಷಿ ಅನ್ನಿಸ್ತಾ ಇದೆ ಸರ್?
ಹಾಂ, ಚಲೋ, ಒಳ್ಳೇದಾಗ್ತೈತೆ ಸರ್ ಎಲ್ಲ.
ಸೊ ಈ ಕಾರ್ಯಕ್ರಮಕ್ಕೆ ಪುರಸಭೆ ಅಧ್ಯಕ್ಷರಾದಂಥ, ತಮ್ಮ ಹೆಸರು? ಮಮತಾ ಮೇಡಮ್ ಅವರು ಬಂದಿದ್ದಾರೆ. ಇವತ್ತು ಅವರು ವ್ಯಾಕ್ಸಿನೇಷನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವತ್ತು ಬಂಕಾಪುರ ಉಪಾಧ್ಯಕ್ಷರಾಗಿ ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಸರ್, ತಮ್ಮ ಹೆಸರು?
ಆಂಜನೇಯ ಗುಡಿಗೆರೆ.
ಆಂಜನೇಯ?
ಆಂಜನೇಯ ಗುಡಿಗೆರೆ.
ಆಂಜನೇಯ ಗುಡಿಗೇರಿ ಇವರು ಉಪಾಧ್ಯಕ್ಷರಾಗಿ ಅಧ್ಯಕ್ಷರು ಇವತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದಾರೆ. ಸರ್, ಇವತ್ತು ಪೌರ ಕಾರ್ಮಿಕರಿಗೆ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಮಾಡ್ತಾ ಇರೋದು ಒಳ್ಳೇದು ಅನಿಸ್ತಾ ಇದೆಯಲ್ಲ ನಮಗೆ?
ಬಹಳ ಸಂತೋಷ ಆಗೈತೆ.
ಯಾಕಂದ್ರೆ ಪೌರ ಕಾರ್ಮಿಕರು ಅಂದ್ರೆ ನಮ್ಮ ದೇಶದ ಬಾರ್ಡರ್ ಇರೋಂಥವ್ರು ಎಷ್ಟು ಸೈನಿಕರಿದ್ದಾರೆ, ಹಾಗೆ ನಮಗೂ ಇವರು ನಮ್ಮ ಊರಲ್ಲಿದ್ದು ಸ್ವಚ್ಛತಾ ಕಾರ್ಯಕ್ರಮ ಮಾಡುವಂತ ಪೌರ ಕಾರ್ಮಿಕರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾವು ಮುನ್ಸಿಪಾಲಿಟಿಯಲ್ಲಿ ಯಾವಾಗ ನಮ್ಮ ಪೌರ ಕಾರ್ಮಿಕರನ್ನ ಪೌರ ಕಾರ್ಮಿಕರಂತ ನಾವ್ ಯಾವತ್ತೂ ನೋಡೇ ಇಲ್ಲ. ಅವರು ನಮ್ಮ ದೇಶದ ಸೈನಿಕರು ಹೆಂಗಲ್ಲ, ಹಂಗ ನಮ್ಮ ದೇಶದ ಒಳಗಡೆ ಇರುವಂತ ಸೈನಿಕರು ಅಂತೇಳಿ ನಾವು ಅವ್ರನ್ನ ಕರಿತೀವಿ ಯಾವಾಗಲೂ.
ಅಣ್ಣ ತಮ್ಮಂದಿರ ಮಕ್ಕಳು ಅಂತ. ಸೈನಿಕರು ಅಂತ. ಹಾ ಸರ್.
ಮತ್ ಪರಿಸರದ ಪುತ್ರರು ಅಂತಾನೆ ಕರಿತೀವಿ ಅವ್ರನ್ನ.
ಖಂಡಿತ ಖಂಡಿತ.
ಆಮೇಲೆ ಅವರು ಒಂದ್ 4 ದಿನ ಇಲ್ಲಾಂದ್ರೆ ನಮ್ಮ ಊರೆಲ್ಲ ವಾತಾವರಣ ಕೆಟ್ಟ ಹೋಗ್ತೈತಿ.
ಖಂಡಿತ.
ಆಮೇಲೆ ಎಲ್ಲ ಅನಾರೋಗ್ಯದಿಂದ ಕೂಡ್ತೈತಿ. ಆಮೇಲೆ ರೋಗ ರುಜಿನಗಳೆಲ್ಲ ಬರ್ತವೆ. ಹಂಗಾಗಿ ಊರು ದೇಶದ ಒಳಗಡೆ ಜನ, ಈ ದೇಶದ ಜನ ಆರಾಮಾಗಿ ಆರೋಗ್ಯದಿಂದ ಅದಾರ ಅಂದ್ರೆ ಅದಕ್ಕೆ ಇವತ್ತು ನಮ್ಮ ಪೌರ ಕಾರ್ಮಿಕರ ಕಾರಣ.
ಖಂಡಿತ ಖಂಡಿತ sir. Thank you, thank you very much sir, thank you.
ನನ್ನ ಹೆಸರು ಶಿವಾನಂದ ಕಳಕಪ್ಪ ಅಜ್ಜಣ್ಣವರು. ಇಲ್ಲಿ ಪುರಸಭೆ ಬಂಕಾಪುರದಲ್ಲಿ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ದಿನ ಅಂದರೆ ದಿನಾಂಕ 17-7-2025 ಗುರುವಾರರಂದು ನಮ್ಮ ಪೌರ ಕಾರ್ಮಿಕರಿಗೆ ಹಾಗೂ ಮತ್ತು ನಮ್ಮ ನೌಕರದಾರರಿಗೆ ಎಲ್ಲರಿಗೂ ಒಂದು ಹೆಪಟೈಟಿಸ್ ಬಿ ಈ ಚಿಕಿತ್ಸೆಯನ್ನು ನಾವು ಮಾಡಿಸ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನ ಇರುವುದರಿಂದ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಆರ್ ವಿಶಾಲ್ ಸಾಹೇಬರು ಕೂಡ ಈ ನಿರ್ದೇಶನದಂತೆ ಹಾಗೂ ನಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಮಾನ್ಯ ಶಾಸಕರು ಕೂಡ ಇದಕ್ಕೆ ಪ್ರೋತ್ಸಾಹಿಸಿ ನಮ್ಮ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅಂತ ಹೇಳಿ ಈ ಸಕಲ ಸೌಲಭ್ಯಗಳನ್ನ ಪೌರ ಕಾರ್ಮಿಕರಿಗೆ ಕೊಡಬೇಕು ಅಂತ ಹೇಳಿದ ತಕ್ಷಣನೇ ನಾವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಚಿಕಿತ್ಸೆಯನ್ನ ನಮ್ಮ ಗುರುಗಳಾದಂಥ ಮತ್ತು ಸತೀಶ್ ಸರ್ ತಾಲೂಕಾ DHO ಕೂಡ ಅವರು ಹೇಳಿದ್ದಾರೆ. ಮತ್ತು ಅವರು ಹೇಳಿದಂತೆ ಈಗಾಗಲೇ ಸವಣೂರು ಮತ್ತು ಶಿಗ್ಗಾಂವು ಎಲ್ಲ ಕಡೆ ಮುಗಿದಿದೆ.
ಸಂಗಮೇಶ್ ಅಂತೇಳಿ.
ಸೊ ತದನಂತರ ನಾವು ಸಂಗಮೇಶ್ ಸರ್ನ ನಾವು ದೂರವಾಣಿ ಮುಖಾಂತರ ನಾವು ಭೇಟಿಯಾಗಿ, ಅಂದ್ರೆ ದೂರವಾಣಿ ಮುಖಾಂತರ ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದಾಗ, ಸಂಪರ್ಕ ಮಾಡಿದಾಗ ಅವರು ನಮಗೆ ಒಳ್ಳೆಯ ರೀತಿಯಿಂದ ಅದು ಬಹಳ ಜರೂರಾಗಿ ನಾವು ಬಂದೇ ಬರ್ತೀವಿ ಸರ್, ಈ ತರ ಇದ್ದಾಗ ನಾವು ಮಾಡೇ ಮಾಡ್ತೀವಿ ಅಂತ ಅಂದಾಗ ನಮ್ಗೆ ಬಹಳ ಅತ್ಯಂತ ಖುಷಿಯಾಗಿದ್ದ ವಿಷಯ ಸರ್. ಯಾಕಂದ್ರೆ ಇದನ್ನ ಹೇಳಿಲ್ಲ ಅಂದ್ರೆ ಸರಿ ಅನ್ಸಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ, ಈಗಿನ ಇದರಲ್ಲಿ ನಾವೊಂದು ಏನಾದ್ರೂ ಕೇಳಿದ್ರೆ ಸರ್ ಈಗ ಆಗಲ್ಲ ಸರ್, ತುಂಬಾ ಬ್ಯುಸಿ ಇದೀವಿ ಸರ್ ಅನ್ನೋ ವ್ಯಕ್ತಿಗಳೇ ಬಹಳ. ಆದ್ರೆ ನಮ್ಮ ಸಂಗಮೇಶ್ವರು ಇದಕ್ಕೆ ನಮ್ಗೆ ಒಳ್ಳೆ ರೀತಿಯಿಂದ ನಮ್ಗೆ ಸಹಕರಿಸಿ ಆಯ್ತು. ಒಂದೇ ದಿನದಲ್ಲಿ ನಿನ್ನೆ ನಾವು ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ ರಾತ್ರಿ ಹೇಳಿದೇವೆ, ಬೆಳಗ್ಗೆ ನಾವು 6:30ಗೆ ಬರ್ತೇವೆ ಸರ್, ನಿಮ್ಮ ಎಲ್ಲಾ ಪೌರ ಕಾರ್ಮಿಕರನ್ನು ಕಳಿಸಿ ಅಂತಂದ್ರು. ಆದ್ರೆ ನಮ್ಗೆ ಅದೊಂದು ಒಳ್ಳೆ ಇದು ಸರ್. ಮತ್ತೆ ಇನ್ನೊಂದು ನಮ್ಮ ಪೌರ ಕಾರ್ಮಿಕರು ಹೇಳ್ಬೇಕಂತಂದ್ರೆ ಸರ್, ಪ್ರತಿನಿತ್ಯ 5:30ಕ್ಕೆ ಈ ಕಾರ್ಯಾಲಯಕ್ಕೆ ಹಾಜರಾಗಿ ತಮ್ಮ ಕೆಲಸ ಚಟುವಟಿಕೆಗಳನ್ನ ಮಾಡ್ತಾರೆ. ಅವ್ರಿಗೆ ಏನಾಗಿದೆ ಅಂತಂದ್ರೆ ಸರ್, ನಮ್ಮ ಪೌರ ಕಾರ್ಮಿಕರು ಅವರಿಂದ ನಾವು ಅಂತ ಅದ್ ಅನ್ಕೊಂಡಿದೀವಿ ಸರ್. ನನ್ನ ಆರಾಧ್ಯ ದೈವ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ಯಾವಾಗ್ಲೂ ಆಯ್ತು, ಇದು ಒಂದೇ ಸಲ ಅಲ್ಲ, ಪ್ರತಿಯೊಂದು ಸಲ ನಾನು ಶಿಸ್ತಾಗಿ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ. ಯಾಕಂದ್ರೆ ಈಗಿನ ಜಮಾದಲ್ಲಿ ಏನಾಗಿದೆ ಅಂತಂದ್ರೆ ಪೌರ ಕಾರ್ಮಿಕರ ಮಕ್ಕಳು ಪೌರ ಕಾರ್ಮಿಕರಾಗ್ತಾ ಇದ್ದಾರೆ. ಯಾಕಂತಂದ್ರೆ ಅವರ ಆರೋಗ್ಯವನ್ನ ಅವರು ಕಾಪಾಡ್ಕೊಂಡ್ರೆ ಇವತ್ತು ಎಷ್ಟೋ ಜನಗಳು, ಬೆರಳೆಣಿಕೆಯಷ್ಟು ಜನಗಳು, ಮಕ್ಕಳು IAS ಅಧಿಕಾರಿಗಳು ಆಗ್ತಾ ಇದ್ದಾರೆ, ಒಳ್ಳೆಯ ಹುದ್ದೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಮತ್ತು ಒಳ್ಳೆಯ ವ್ಯವಹಾರದಲ್ಲಿ, ಬಿಸ್ನೆಸ್ ವ್ಯವಹಾರದಲ್ಲಿ ಕೂಡ ಅವರು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅದಕ್ಕೆ ನಾನು ನಮ್ಮ ಪೌರ ಕಾರ್ಮಿಕರನ್ನ ಆರೋಗ್ಯವನ್ನ ನಾವು ಎಷ್ಟಾಗುತ್ತೋ ಅಷ್ಟು, ಈಗ ನೋಡಿ ಸರ್, ನಮ್ಗೆ ಆರಾಧ್ಯ ದೈವ ನಮ್ಮ ಪೌರ ಕಾರ್ಮಿಕರು, ಹಾಗೆ ನಮ್ಮ ವೈದ್ಯರು ಕೂಡ ದೇವರಿದ್ದಂಗೆ. ಯಾಕಂದ್ರೆ ನೀವಿಲ್ಲೇ ನಾವಿಲ್ಲ ಸರ್, ನೀವಿಲ್ಲೇ ನಾವಿಲ್ಲ. ಅದಕ್ಕೆ ನಿಮ್ಮ ಮುಖಾಂತರ ಒಳ್ಳೆಯ ನಮ್ಗೆ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಸರ್ಕಾರಿ ಸೌಲಭ್ಯಗಳನ್ನ ಎಲ್ಲಾ ಕೊಟ್ಟಿದ್ದೀರಿ. ಇದು ಕೂಡ ಒಂದು ಒಳ್ಳೆಯ ರೀತಿಯ ಚಿಕಿತ್ಸೆ ಹೆಪಟೈಟಿಸ್ ಬಿ ಅಂತಂದ್ರೆ ನೀವೇ ನಮ್ಮ ಪೌರ ಕಾರ್ಮಿಕರಿಗೆ ತಿಳಿಸಿ ಹೇಳಿದ್ರೆ ಅವ್ರಿಗೆ ಅದರ ಅನುಕೂಲ ಅನಾನುಕೂಲಗಳು ಗೊತ್ತಾಗ್ತದೆ. ಇದಕ್ಕೆ ಅನಾನುಕೂಲ ಅನ್ನೋ ಶಬ್ದನೇ ವರ್ಡ್ಸ್ ಯೂಸ್ ಮಾಡಬಾರ್ದು ನಾನೇ. ಯಾಕಂದ್ರೆ ಈ ಸೂಜಿ ಮತ್ತು ಎಲುಬುಗಳನ್ನ ಮತ್ತು ನಾವು ಮಾಡಿದಂತ ವಲ್ಸನ್ನ ತೆಗೆಯುವಂತ ನಮ್ಮ ಪೌರ ಕಾರ್ಮಿಕರು, ನಾವು ಕೆಲಸವನ್ನ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೇವೆ, ನಾವು ಕಸವನ್ನ ಎತ್ತುವರಲ್ಲ, ನಾವು ಹೇಸಿಗೆ ಬಳಿಯುವರಲ್ಲ, ನಮ್ಮ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಇದು ಎಲ್ಲ ಅಕಸ್ಮಾತ್ ಸಾರ್ವಜನಿಕರಿಗೆ ಗೊತ್ತಾಗೋದಾದ್ರೆ ದಯವಿಟ್ಟು ಉಗುಳುವುದನ್ನ, ನಿಮ್ಮ ಗುಟ್ಕಾ ಚೀಟ್ ಹಾಕಿ ಒಗೆಯುವುದನ್ನ ಮತ್ತು ಈ ಬೀಡಿ ಸಿಗರೆಟ್ಗಳನ್ನ ಸೇದಿ ಈ ಆಚೆ ಹಾಕುವುದನ್ನ ಮತ್ತು ಮಕ್ಕಳನ್ನ ಹೊರಗಡೆ ಮಲ ವಿಸರ್ಜನೆ ಮಾಡುವುದನ್ನ ಮತ್ತು ಮೂತ್ರ ವಿಸರ್ಜನೆ ಮಾಡುವುದನ್ನ ಸಾರ್ವಜನಿಕರು ಎಲ್ಲರೂ ತಡೆಗಟ್ಟಬೇಕು. ಯಾಕಂದ್ರೆ ನೀವು ತಡೆಗಟ್ಟಿದ್ರೆ ನಮ್ಮ ಪೌರ ಕಾರ್ಮಿಕರು ಆ ಕೆಲಸ ಮಾಡುವುದನ್ನ ತಪ್ಪುತ್ತದೆ. ಮತ್ತು ಗಟ್ಟರ್ಗಳಿಗೆ ಪ್ಲಾಸ್ಟಿಕ್ಗಳನ್ನ ಹಾಕುವುದು, ಪ್ಲಾಸ್ಟಿಕ್ ಅನ್ನ ಯೂಸ್ ಮಾಡೋದು ಕೂಡ ಅದು ಸರಿಯಲ್ಲ. ಅದಕ್ಕೆ ಇಷ್ಟು ಹೇಳಿ ಹೆಪಟೈಟಿಸ್ ಬಿ ಬಗ್ಗೆ ತಾವು ಸರ್ ಎಲ್ಲ ಪೌರ ಕಾರ್ಮಿಕರಿಗೆ ಮತ್ತು ನಮಗೂ ಕೂಡ ಅದರ ಬಗ್ಗೆ ಸ್ವಲ್ಪ ಹೇಳಿದ್ರೆ ಈ ಚಿಕಿತ್ಸೆ ತುಂಬಾ ಯಶಸ್ವಿಯಾಗಿ ನಡೀತದೆ ಅಂತ ಹೇಳಿ ಕೇಳ್ಕೊತೀನಿ ಸರ್.
ಚಪ್ಪಾಳೆ. ಸ್ನೇಹಿತರೆ, ಬಹಳ ಖುಷಿ ಆಗುತ್ತೆ ಇವತ್ತು ನಿಮ್ಮ ಚೀಫ್ ಆಫೀಸರ್ ನೋಡಿದಾಗ. ಯಾಕಂದ್ರೆ ಬಹಳ ಚಂದಾಗಿ ಅವ್ರ ಮಾತುಗಳು ಕೇಳಿದಾಗ ಖುಷಿ ಅನಿಸ್ತದೆ. ಯಾಕಂದ್ರೆ ನಿಮ್ಮನ್ನೆಲ್ಲ ಮಕ್ಕಳ ತರ ನೋಡ್ತಾ ಇದ್ದಾರೆ. ಸೊ ಇಷ್ಟೊಂದರ ಪೌರ ಕಾರ್ಮಿಕರು ಅವ್ರು ಹೇಳಿದಂತ ಒಂದು ವಾಕ್ಯದಲ್ಲಿ ನನಗನ್ನಿಸ್ತಾ ಇದೆ, ಮೋಸ್ಟ್ಲಿ ಬಾರ್ಡರ್ ಇರುವಂತ ಸೈನಿಕರು ಎಷ್ಟು ಇಂಪಾರ್ಟೆಂಟು ಅದೇ ರೀತಿಯಲ್ಲಿ ಇಲ್ಲಿ ಪೌರ ಕಾರ್ಮಿಕರು ಬಾರ್ಡರ್ಗಿಂತ ಜಾಸ್ತಿ ಬಾರ್ಡರ್ ಒಳಗಡೆ ನಮ್ಮನ್ನ ಸ್ವಚ್ಛತವಾಗಿ ಮಾಡಿ ಕಾಪಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ಸರ್ ಹೇಳಿದರೆ ತುಂಬಾ ಧನ್ಯವಾದಗಳು sir. Thank you, thank you sir. Hepatitis ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಕೊಡಿ. ಯಾಕಂದ್ರೆ ಈ ಪೌರ ಕಾರ್ಮಿಕರಿಗೆ ಅರ್ಥ ಆಗುತ್ತಲ್ಲ ಗೊತ್ತಿಲ್ಲ, ಅರ್ಥ ಆಗೋ ರೀತಿಯಲ್ಲಿ ಹೆಪಟೈಟಿಸ್ ಬಿ ಅಂದ್ರೆ ಏನು, ಅದರಿಂದ ಏನು ಪ್ರಯೋಜನ ಆಗುತ್ತೆ ಮತ್ತು ಅದು ವ್ಯಾಕ್ಸಿನೇಷನ್ ತಗೊಳ್ಳೋದ್ರಿಂದ ಅವ್ರಿಗೆ ಯಾವ ರೋಗ ಬರಲ್ಲ ಇದು. ಯಾಕಂದ್ರೆ ಹೆಪಟೈಟಿಸ್ ಬಿ ಅನ್ನೋದು ಏಡ್ಸ್ಗಿಂತ 100 ಪಟ್ಟು ಜಾಸ್ತಿ ರೋಗ ಹರಡುವಂತ ವ್ಯವಸ್ಥೆ ಇರ್ತದೆ. ಅದ್ರ ಬಗ್ಗೆ ಸ್ವಲ್ಪ ನೀವು ಹೇಳ್ಬೇಕು ಅನ್ಕೋತೀನಿ ಸರ್.
ನಾನು ಸಂಗಮೇಶ್ ಅಂತೇಳಿ, ಪರಿವರ್ತನಂ ಫೌಂಡೇಶನ್ ಹುಬ್ಬಳ್ಳಿ ಫೌಂಡರ್ ಮೇನ್ ಇವರೇ ಮಾಲ್ತೇಶ್ ಅವರು. ನಿಸರ್ಗ ಆರೋಗ್ಯಧಾಮ ಸೇವಾ ಸಂಸ್ಥೆ ಅದರ ವತಿಯಿಂದ ಮತ್ತು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಹಾವೇರಿ, ಕರ್ನಾಟಕ ಸರ್ಕಾರ ಇದರಿಂದ ನಾವು ಈ ಡೋಸನ್ನು, ಹೆಪಟೈಟಿಸ್ ಬಿ ಡೋಸನ್ನು ನಾವು ಪ್ರತಿ ಒಂದು ಪಟ್ಟಣ ಪಂಚಾಯತಿ ಆಯಿತು, ಆಮೇಲೆ ಪುರಸಭೆ ಆಯಿತು, ಆಮೇಲೆ ನಗರಸಭೆ ಆಯಿತು, ತಾಲೂಕ್ ಪಂಚಾಯತಿ ಎಲ್ಲ ಕಾರ್ಮಿಕರಿಗೂ ಈ ಡೋಸನ್ನು ನಾವು ಕೊಡ್ತಾ ಇದ್ದೇವೆ. ಹೆಪಟೈಟಿಸ್ ಅಲ್ಲಿ 4 ವಿಧ ಬರುತ್ತೆ, ಎ ಬಿ ಸಿ ಡಿ. ಇದು ಬಿ ಐತಲ್ಲ, ಇದು ಈ ರೋಗ ಗೊತ್ತಾಗೋದಿಲ್ಲ, ಇದು ಅಡ್ವಾನ್ಸ್ ಆಗಿ ತಗೋಬೇಕಿದು. ಇದು ಬಂತಂದ್ರೆ ಲಿವರ್ ಫೇಲ್ ಆಗುತ್ತೆ, ಆಟೋಮೆಟಿಕ್ಲಿ ಲಿವರ್ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಇದು ಹೇಗೆ ಬರುತ್ತೆ ಅಂತಂದ್ರೆ, ನೀವು ಹೊರಗಡೆ ನೀವು ಕಸ ತೆಗಿತೀರಾ, ಅಲ್ಲಿ ಇನ್ಫೆಕ್ಷನ್ ಆಗ್ತೈತಿ. ಅದು ಏನಾದರೂ ಒಂದು ಇದು ತಂತಿ ಆಯಿತು, ಆಮೇಲೆ ಸೂಜಿ ಆಯಿತು, ಬೇರೆ ಯಾವ್ದಾರು ಒಂದು ಟಚ್ ಆದ್ರೂ ಅದು ವೈರಸ್ ಬರುತ್ತೆ, ಆಟೋಮೆಟಿಕ್ಲಿ ಬರುತ್ತೆ. ಆಮೇಲೆ ಇದು ಹೊರಗಡೆ ನೀವು ಕರಿದ ಪದಾರ್ಥ ತಿಂತೀರಾ, ಕರೆದು ಮನೆಯಲ್ಲಿ ಕರಿದ ಪದಾರ್ಥ ತಿಂದು ಅದು ಆಯಿಲನ್ನು ಅವತ್ತೇ ಯೂಸ್ ಮಾಡಿ ಅವತ್ತೇ ಬಿಟ್ಬಿಡ್ತಾರೆ. ಹೊರಗಡೆ ನೀವು ಕರಿದ ಪದಾರ್ಥ ಅದನ್ನ ಬೆಳೆಸ್ತಾ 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 ಹೋಗ್ತಾರೆ. ಅದರಲ್ಲಿ ಏನೇ ಒಂದು ಕರೆದ್ರು ಅದು ಟೇಸ್ಟ್ ಆಗುತ್ತೆ, ಬಟ್ ಅದು ಫೈಜನ್ ಆಗುತ್ತೆ. ನಿಮಗೆ ತಿನ್ಬೇಕಾದ್ರೆ ಅದು ಟೇಸ್ಟ್ ಅನಿಸುತ್ತೆ, ಅದು ಫೈಜನ್ನೇ ಅದು. ತುಂಬಾ ಇದರಿಂದ ಇದು ರೋಗ ಹರಡೋ ಚಾನ್ಸ್ ಇರುತ್ತೆ. ಅದು ಪ್ರಿಕಾಷನಲ್ಲಿ ನಾವು ಈ ಡೋಸನ್ನು ತಗೋಬೇಕು ಅಡ್ವಾನ್ಸ್ ಆಗಿ. ಇದು 0-1-2 ಶೆಡ್ಯೂಲ್ ಅಲ್ಲಿ ಬರುತ್ತೆ. ಈ ತಿಂಗಳು ನೀವು 17ಕ್ಕೆ ತಗೊಂಡು ನೆಕ್ಸ್ಟ್ 17ಕ್ಕೆ ಸೆಕೆಂಡ್ ಡೋಸ್ ಬರುತ್ತೆ.
ಇದು 0, ನೆಕ್ಸ್ಟ್ 1 ಬರುತ್ತೆ, ಅದು ನೆಕ್ಸ್ಟ್ ಸೆಕೆಂಡ್ ಡೋಸ್. 3 ಡೋಸ್ 2 ಮಂತಲ್ಲೇ 3 ಡೋಸ್ ತಗೋಬೇಕು. ನಂತರ ಬೂಸ್ಟರ್ ಡೋಸ್ ಬರುತ್ತೆ 6 ತಿಂಗಳಿಗೆ ಒಂದು. ಇದು 4 ಇಂಜೆಕ್ಷನ್ ತಗೊಳ್ಳೋದ್ರಿಂದ ನಿಮಗೆ ಈ ಹೆಪಟೈಟಿಸ್ ಬಿ ಇಂಜೆಕ್ಷನ್ ತಗೊಳ್ಳೋದ್ರಿಂದ ನಿಮಗೆ ಇದು ಕಂಟ್ರೋಲ್ ಆಗುತ್ತೆ. ಅಡ್ವಾನ್ಸ್ ಆಗಿ ತಗೋಬೇಕಾಗುತ್ತೆ.
ಅದೇ ಸರ್, ಇದು ಹೆಪಟೈಟಿಸ್ ಎ, ಬಿ, ಸಿ, ಡಿ ಅಂತ ಹೇಳಿದ್ರಲ್ಲ, ಹೆಪಟೈಟಿಸ್ ಎ ಅಂದ್ರೆ ಹಳದಿ ಕಾಮಿನಿ ಅಂತ ಹೇಳ್ತೀವಿ ಮೋಸ್ಟ್ಲಿ.
ಹಳದಿ.
ಸೊ ನಮ್ಮ ಪೌರಕಾರ್ಮಿಕ ಗೊತ್ತಿರ್ತದೆ, ಹಳದಿ ಕಾಮಿನಿ ಅಂದ್ರೆ ಕಣ್ಣೆಲ್ಲ ಹಳದಿ ಆಗಿರುತ್ತೆ, ಅರ್ಥ ಆಯ್ತಲ್ವಾ? ಅದಕ್ಕೆ ಬೇಕಾದಂತ ಆಯುರ್ವೇದಿಕ್ ಮೆಡಿಸಿನ್ಸ್ ಏನೋ ತಗೊಳ್ತಾರೆ, ಡಾಕ್ಟರ್ ಮಾತು ನಂಬಲ್ಲ. ಸೊ ಎಲ್ಲೋ ಹೋಗ್ಬಿಟ್ಟು ಆ ಥರ ಹೆಪಟೈಟಿಸ್ ಎ ಇದು ಕುಡಿಯೋ ನೀರಿನಿಂದ, ತಿನ್ನೋ ಎಣ್ಣೆಯಿಂದ ಹೆಪಟೈಟಿಸ್ ಬಿ ಜಾಸ್ತಿ ಹರಡುತ್ತೆ. ಸೊ ಹೆಪಟೈಟಿಸ್ ಬಿ ಏನಿದೆ, ಇದು ನೀವು ಒಂದ್ಸಲ ಈ ರೋಗ ನಿಮ್ಗೆ ಅಟ್ಯಾಚ್ ಆಗ್ತದೆ ಅಂದ್ರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಸೊ ಇದು ಅಡ್ವಾನ್ಸ್ ಆಗಿ ಬರಬಾರ್ದು. ಚುಚ್ಚುಮದ್ದು ನಾವು ಹೆಂಗೆ ಮಕ್ಳಿಗೆ ಹುಟ್ಟಿದ ತಕ್ಷಣ ಚುಚ್ಚುಮದ್ದು ಹೆಂಗೆ ಸಿಸ್ಟರ್ ಕೊಡ್ತಾರೆ ಅಂದ್ರೆ ಅವ್ರಿಗೆ ಪೋಲಿಯೋ ಆಗಬಾರ್ದು ಅಂತೇಳಿ, ಹಾಗೆ ನಿಮ್ಗೆ ಹೆಪಟೈಟಿಸ್ ಬಿ ಇಂಜೆಕ್ಷನ್ ತಗೊಳ್ಳೋದ್ರಿಂದ ಮುಂದೆ ಅದು ನಿಮ್ಗೆ ಆ ಕಾಯಿಲೆ ಬರಬಾರ್ದು, ಅಡ್ವಾನ್ಸ್ ಆಗಿ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ. Okay, thank you, thank you ಸಂಗಪ್ಪರೇ, thank you, thank you sir, thank you, thank you.